ಇವತ್ತಿನ ಕ್ಲಾಸಿನಲ್ಲಿ ಅರ್ಥಶಾಸ್ತ್ರ ಬಗ್ಗೆ ಕ್ಲಾಸ್ ಮಾಡ್ತಾ ಇದ್ದೀನಿ. ಅರ್ಥಶಾಸ್ತ್ರ ಅಧ್ಯಾಯ ಒಂದನೇ ಕ್ಲಾ ಒಂದನೇ ಅಧ್ಯಾಯ ಅರ್ಥಶಾಸ್ತ್ರ ಪರಿಚಯ, ಅರ್ಥಶಾಸ್ತ್ರದ ಪರಿಚಯ ಮಾಡ್ಕೊಡ್ತಾ ಇದ್ದೀನಿ. ಅರ್ಥಶಾಸ್ತ್ರವನ್ನು ನಾವು ಏಕೆ ಓದಬೇಕು, ಅದರ ಮಹತ್ವವೇನು, ಅರ್ಥಶಾಸ್ತ್ರ ಎಂದರೇನು ಎನ್ನುವುದು ಈ ಕ್ಲಾಸಿನಲ್ಲಿ ನಾವು ತಿಳಿದುಕೊಳ್ಳೋಣ. ನಮ್ಮ ದೈನಂದಿನ ಜೀವನದಲ್ಲಿ ವಿವಿಧ ವಸ್ತುಗಳನ್ನು ಬಯಕೆ ಮಾಡುತ್ತೇವೆ, ಬಳಕೆ ಮಾಡುತ್ತೇವೆ. ಅವುಗಳನ್ನು ಸರಕು ಮತ್ತು ಸೇವೆ ಎಂದು ಕರೆಯುತ್ತೇವೆ. ಅವು ಈಗ ನಮ್ಮ ದೈನಂದಿನ ಜೀವನಕ್ಕೆ ಅಗತ್ಯವಾಗಿರುವ ವಸ್ತುಗಳನ್ನು ಬಳಕೆ ಮಾಡುತ್ತೇವೆ. ಅವುಗಳಿಗೆ ಏನೆನ್ನುತ್ತೇವೆ? ಸರಕು ಮತ್ತು ಸೇವೆಗಳು. ಸರಕು ಎಂದರೆ ಆಹಾರ, ಬಟ್ಟೆ, ಪುಸ್ತಕ, ಅವು ಸರ ಸೈಕಲ್, ಫೋನ್, ಟಿವಿ ಇತ್ಯಾದಿ ಏನಿವೆ ಸರಕುಗಳಿವೆ. ಸೇವೆಗಳು ಎಂದರೆ ಅವು ವಿದ್ಯುತ್ ಶಕ್ತಿ, ಸಾರಿಗೆ, ಶಿಕ್ಷಣ, ವೈದ್ಯಕೀಯ, ಸಂಗೀತ, ಅಂತರ್ಜಾಲ ಸೇವೆಗಳು. ಅಕ್ಕಿ, ಗೋಧಿ, ಬ್ಯಾಳಿ, ಸೈಕಲ್ ಅವೆಲ್ಲ ಸರಕುಗಳು. ವಿದ್ಯುತ್ ಶಕ್ತಿ, ವೈದ್ಯಕೀಯ, ಶಿಕ್ಷಣ, ಅಂತರ್ಜಾಲ, ಇಂಟರ್ನೆಟ್ ಅವೆಲ್ಲ ಸೇವೆಗಳು. ಅರ್ಥಶಾಸ್ತ್ರ ಎದಕ್ಕೆ ಓದಬೇಕೆನ್ನುವುದನ್ನು ತಿಳಿದುಕೊಳ್ಳೋಣ. ಜನಸಾಮಾನ್ಯರಿಗೆ ತಮ್ಮ ಅಪರಿಮಿತ ಬಳಕೆಗಳನ್ನು ತೃಪ್ತಿಪಡಿಸಲು ಮಿತವಾಗಿರುವ ಅಥವಾ ಕೊರತೆಯಲ್ಲಿರುವ ಸಂಪನ್ಮೂಲಗಳನ್ನು ಹೇಗೆ ಉಪಯೋಗಿಸಿಕೊಳ್ಳಬೇಕು ಎನ್ನುವುದು ಅರ್ಥಶಾಸ್ತ್ರ ತಿಳಿ ತಿಳಿಸಿಕೊಡುತ್ತದೆ. ಈ ಜನಸಾಮಾನ್ಯರಿಗೆ ಅಪರಿಮಿತವಾದ ಬಯಕೆಗಳಿರುತ್ತವೆ, ಆದರೆ ಸಂಪನ್ಮೂಲ ಏನಿದೆ ಮಿತವಾಗಿದೆ. ಅಪರಿಮಿತವಾದ ಬಯಕೆಗಳಲ್ಲಿ ಯಾವುದು ಆದ್ಯತೆ ಮೊದಲು ಕೊಡಬೇಕು, ಯಾವುದು ಇಂಪಾರ್ಟೆಂಟ್, ಲೈಫಿಗೆ ಲೈಫ್ ಸರ್ವೈವ್ ಆಗಬೇಕಾದ್ರೆ ಯಾವುದರ ಸರಕು ಸೇವೆದ ಅವಶ್ಯಕತೆ ಇದೆ, ಅದನ್ನು ಮಾಡು ತಿಳಿಸಿಕೊಡುವುದೇ ಅರ್ಥಶಾಸ್ತ್ರ. ಅರ್ಥಶಾಸ್ತ್ರ ಅಂದ್ರೆ ಸಂಪತ್ತಿನ ಬಗ್ಗೆ ಅಧ್ಯಯನ ನಡೆಸುವುದೇ ಅರ್ಥಶಾಸ್ತ್ರ ಎಂದು ಆಡಮ್ ಸ್ಮಿತ್ ಅವರು ಹೇಳಿದ್ದಾರೆ. ಅರ್ಥಶಾಸ್ತ್ರದ ಪಿತಾಮಹ ಯಾರಂದ್ರೆ ಆಡಮ್ ಸ್ಮಿತ್ ಅವರು. ಅವರೇ ಸಂಪತ್ತಿನ ಬಗ್ಗೆ ಅಧ್ಯಯನ ಮಾಡುವುದನ್ನು ತಿಳಿಸಿಕೊಡುವುದೇ ಅರ್ಥಶಾಸ್ತ್ರ ಅಂದರೆ. ಅರ್ಥಶಾಸ್ತ್ರ ಅಂದ್ರೆ ಹಣ ಯಾವ ರೀತಿ ಆರ್ಥಿಕವಾಗಿ ಹಣವನ್ನು ಯಾವ ರೀತಿ ಬಳಕೆ ಮಾಡಬೇಕು, ಯಾವ ರೀತಿ ಖರ್ಚು ಮಾಡಬೇಕು, ಯಾವ ರೀತಿ ವೆಚ್ಚ ಮಾಡಬೇಕೆನ್ನುವುದು.